ಅಣ್ಣ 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 ಅಂತ ಅಂದು ನನ್ನನ್ನಂತೆ ಕುಯ್ದಾಕ್ಬಿಟ್ಟವ್ರ ಕಡೆಗೆ. ಅವನ ಪ್ರೀತಿ ವಿಶ್ವಾಸಕ್ಕೆ ನನ್ನ ಬೆಲೆನೇ ಕಟ್ಟಕ್ಕಾಗೋದಿಲ್ಲ. ಅವ್ರ ತಂದೆ ಇದ್ರೆ ಇನ್ನೂ ಖುಷಿ ಪಡೋದು ಇವತ್ತು. ಹಾಗಾಗಿ ತುಂಬಾ ವರ್ಷದ ಹೇಳ್ತಾ ಇದ್ರು ನಾಗೇಶ್ ಅವರು, 22 ವರ್ಷ ಆಯ್ತು ನಾವು ಸೈಟ್ಗಳು ಕೊಟ್ಟು ಅಂತ. 30 ವರ್ಷ ಆಯ್ತಾ? ಇನ್ಮೇಲೆ ಹೊಸ ವರ್ಷನೂ ಕೊಡ್ತೀವಿ. ಬಿಜೆಪಿನೇ ಓಟ್ ಹಾಕ್ತಾ ಇದ್ರಿ, ವರ್ಷ ವರ್ಷನೂ ನಾವು ಕೊಡ್ತಾನೆ ಇರ್ತೀವಿ. ಅದಕ್ಕೆ ನಿಮ್ಗೆ ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಮಾಡಿ. ನಾನು ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ, ನನ್ನ ಟೈಮ್ ಇಲ್ಲ. ಬೆಂಗಳೂರು ನಗರದಲ್ಲಿ 2016ರಲ್ಲಿ 1 ಲಕ್ಷ ಮನೆ ಕಟ್ಟಿ ಅಂತ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಏಕಕಾಲದಲ್ಲಿ 600 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ರು. ಒಂದೇ ಒಂದು ಮನೆಯನ್ನು ಕಟ್ಟೋದಲ್ಲ, ಜಾಗನೇ ಹುಡ್ಕಕ್ ಹೋಗಿರ್ಲಿಲ್ಲ. ದಿನ ನನ್ನ ಮೇಲೆ ಹೇಳಿದ್ದೆ ಹೇಳಿದ್ದೆ. ಅದಕ್ಕೆ ಮೊನ್ನೆ ಅವ್ರಿಗೆ ಹೇಳಿದೆ, 493 ಎಕರೆ ಜಮೀನಲ್ಲಿ ಬೆಂಗಳೂರಿನಂತ ದೊಡ್ಡ ನಗರದಲ್ಲಿ ಒಂದೊಂದು ಎಕರೆ 30 ಕೋಟಿ 40 ಕೋಟಿ ಇದ್ರು 493 ಕೋಟಿ ಜಾಗ 93 ಎಕರೆ ತೆಗೆದುಕೊಂಡು 52,000 ಮನೆಗಳನ್ನು ಕಟ್ಟಿದ್ದೇನೆ. 5,000 ಮನೆಗಳನ್ನು ಬಡವರಿಗೆ ಈಗಾಗಲೇ ಹಂಚಿದ್ದೇನೆ. ಬನ್ನಿ ಹೋಗೋಣ ಅಂದ್ರೆ ನಾನೇನಾದ್ರೂ ಮಾಡ್ಲಿಲ್ಲ ಅಂದ್ರೆ ಒಂದು ನಿಮಿಷನೂ ಕೂಡ ಈ ಸದನದಲ್ಲಿ ಇರೋದಿಲ್ಲ. ಇದು ನಿಮ್ಮ ಸೋಮಣ್ಣನ ಬಿಜೆಪಿಯ ಬದ್ಧತೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ.
Vistara News, ನಿಖರ ಜನಪರ.